वदनं मधुरं नयनं मधुरम्।
ಒಂದು ವರ್ಚಸ್ಸು ಹೊಂದಿಕೊಂಡಿದ್ದು, ಅನೂತನವಾಗಿ ಅಲ್ಪಸಂಖ್ಯಾತರ ಕಲ್ಯಾಣ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಉದ್ದೇಶಿಸಿದ ಇಲಾಖೆಯಂತೆ ಬಡ, ದೀನ, ದಲಿತ ಮತ್ತು ಅಲ್ಪಸಂಖ್ಯಾತರ ಪಾಲಿನ ಧೀಮಂತ ನಾಯಕ, ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಅಲ್ಪಸಂಖ್ಯಾತರ ಸಮುದಾಯದ ಏಳಿಗೆಗೆ ಈ ವರ್ಷ ಸುಮಾರು 5,000 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ.
ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಅಧಿಕಾರಿಗಳ ನಿಯೋಜನೆಯಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳು, ಅಕ್ರಮಗಳನ್ನು ಬಯಲಿಗೆಳೆಯುವಂತಹ ಒಂದು ವ್ಯವಸ್ಥೆಗೆ ನಾವು ಇವತ್ತು ಎಲ್ಲರೂ ಕೂಡಿದ್ದೇವೆ. ಇಂಜಿನಿಯರಿಂಗ್ ಅಧಿಕಾರದ ವ್ಯವಸ್ಥೆಯಲ್ಲಿ ತಂದು ನಿಲ್ಲಿಸಿರ್ತಕ್ಕಂಥದ್ದು ಒಂದು ಆಗಂತುಕವಾಗಿರ್ತಕ್ಕಂತಹ ಒಂದು ವಿಷಯ. ಅಂಥ ವಿಷಯವನ್ನ ಸರ್ಕಾರ ಮತ್ತು ಅಧಿಕಾರಿಗಳು ಗಮನದಲ್ಲಿ ತಂದು ಅವರಿಗೆ ಎಚ್ಚರಗೊಳಿಸಿ ಅಲ್ಲಿ ಆ ಹುದ್ದೆಯನ್ನು ತೆರವುಗೊಳಿಸಿ ಅದಕ್ಕೂ ಒಳ್ಳೆಯ ಮತ್ತು ಆ ಖಾತೆಗೆ ಸಂಬಂಧಪಟ್ಟ ವ್ಯಕ್ತಿಯನ್ನ ನಿಯೋಜಿಸಬೇಕು ಅಂತಂದೇಳಿ ನಮ್ಮ ಒಂದು ಅಹವಾಲಿದೆ. ಅದೇ ರೀತಿಯಲ್ಲಿ ವ್ಯಕ್ತಿಗಳಿಗೂ ಇದು ಸಂಬಂಧಪಟ್ಟಿರ್ತಕ್ಕಂಥದ್ದು. ಈಗ ವಿಷಯ ಮತ್ತು ಸರ್ಕಾರದ ವ್ಯವಸ್ಥೆಯಲ್ಲಿರ್ಬೋದು, ಅಧಿಕಾರಿಗಳ ವ್ಯವಸ್ಥೆಯಲ್ಲಿರ್ಬೋದು, ಅನ್ಯಾಯ ಆದಾಗ ಎಚ್ಚೆತ್ತುಕೊಳ್ತಕ್ಕಂಥದ್ದು ನಮ್ಮ ಒಂದು ಕಾರ್ಯ. ಅದೇ ರೀತಿಯಲ್ಲಿ ಒಬ್ಬ ಮಠಾಧೀಶರಾಗಿ ಈ ಕಾರ್ಯವನ್ನು ನಾವು ಮಾಡಲಿಕ್ಕೆ ನಿಂತಿರ್ತಕ್ಕಂಥದ್ದು ಅಷ್ಟೇ ಹೊರತಾಗಿ ಮತ್ತೊಂದೇನೂ ಇಲ್ಲ. ಆದರೆ ಒಂದು ಕೋರಿಕೆ ಏನಿದೆಯಲ್ಲ, ಅದು ನಿಮ್ಮ ಕೋರಿಕೆನೂ ಸಹಿತ ನಿರ್ಮಾಣ ಮಾಡ್ಕೊಂಡಿದ್ದೇವೆ. ನಾವು ಎಲ್ಲಾ ಜಾತಿ ಧರ್ಮವನ್ನು ಮೀರಿ ನಾವು ಬುದ್ಧ, ಬಸವ, ಅಂಬೇಡ್ಕರ್.
ನಾವು ಯಾವುದೇ ಒಂದು ಸಮಾಜ ಆಗಲಿ, ಯಾವುದೇ ಒಂದು ಇಲಾಖೆ ಆಗಲಿ, ಇದು ಒಂದು ಇಲಾಖೆಯಲ್ಲಿ ಅನ್ಯಾಯವಾಗಿ ನಡೀತಾ ಇರೋದನ್ನ ನಾವು ಬೆಳಕಿಗೆ ತರೋದು ನಮ್ಮ ಕರ್ತವ್ಯ. ಯಾಕಂತಂದ್ರೆ ಈ ಗೌರ್ಮೆಂಟ್ ಸರ್ಕಾರದ ಅನುದಾನಗಳು ಪಾರದರ್ಶಕವಾಗಿ ಎಲ್ಲರಿಗೂ ಅನ್ವಯಿಸಬೇಕು. ಆದರೆ ಇಲ್ಲಿ ನಡೀತಾ ಇರೋದೇ ಬೇರೆ. ಅದರಲ್ಲಿ ತಸ್ಮಿಯ ತರನಂ ಇವರು ಇಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ KPTCಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದವರು. ಇವರನ್ನ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಬ್ಬ ಇಲೆಕ್ಟ್ರಿಕಲ್ ಇಂಜಿನಿಯರ್ ಇದ್ದು ಸಿವಿಲ್ ಇಂಜಿನಿಯರ್ ಕಾಮಗಾರಿಯ ಉಸ್ತುವಾರಿಯನ್ನು ವಹಿಸೋದು ಎಷ್ಟು ಸತ್ಯ? ಮತ್ತೊಂದು, ಇದರಲ್ಲಿ ಕೆಲವೊಂದಿಷ್ಟು ಹಗರಣಗಳು ಇದರಲ್ಲಿ ಇದಾವೆ. ಯಾಕಂತಂದ್ರೆ ಕೇಳ್ತಾ ಇದ್ದೀವಿ ಈಗ. ಯಾಕಂದ್ರೆ ಜನರ ಪ್ರತಿಯೊಬ್ಬರು ಅಲ್ಲಿ ಏನ್ ನಡೀತಾ ಇದೆ ಅಂತ ಯಾರಿಗೂ ಗೊತ್ತಿರಲ್ಲ. ಬಟ್ ಜನಗಳ ಮುಂದೆ ತರೋದಕ್ಕೆ ನಾವು ಈ ಪ್ರೆಸ್ ಮೀಟ್ ಮಾಡಿದ್ದೀವಿ. ಈಗ ಯಾವುದೇ ಒಂದು ಸಮುದಾಯ ಆಗಲಿ, ಕರ್ನಾಟಕ ಸರ್ಕಾರದಲ್ಲಿ ಪ್ರತಿಯೊಂದು ಸಮುದಾಯಕ್ಕೆ ಒಂದು ನಿಗಮ ಅಂತ ಮಾಡಿದ್ದೀವಿ.
ವಿಧಾನಸೌಧದಾಗೆ ಅದು ಯಾವ್ದು ಪ್ರತಿಫಲ ಸಿಗಲಿಲ್ಲ ಇದುವರೆಗೂ.
ಯಾರು ಶ್ರೀನಿವಾಸ್ ಅಂತ IAS officer ಇದ್ರು ಯಾರೋ ಒಬ್ಬರು, ಅವ್ರಿಗೂ ಮಾತಾಡಿದ್ವಿ. ಅದಕ್ಕೆ ಮುಂಚೆ ಮನೋಜ್ ಜೈನ್ ಇದ್ರು, ಅವ್ರಿಗೂ ಮಾತಾಡಿದ್ವಿ. ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ದಾರೆ ನಮ್ಮ ಅಲ್ಪ ಇಲಾಖೆ, ಅವ್ರಿಗೂ ಲೆಟರ್ ಕೊಟ್ಟಿದ್ದೀನಿ, ಹಲವಾರು ಬಾರಿ ಭೇಟಿ ಆಗಿದ್ದೀನಿ. ಇಲ್ಲಿವರೆಗೂ ಯಾರು ಅದ್ರ ಬಗ್ಗೆ ಕ್ರಮ ತಗೊಳಕ್ಕೂ ಯಾರು ತಯಾರಿಲ್ಲ. ಕೊನೆಯದಾಗಿ ಸ್ವಾಮೀಜಿಗಳಿಗೆ ಬಹಳ ವಿಚಾರ ನಾನು ಹೇಳಿದ್ದೆ. ಬಹಳ ಜನ ಇದ್ರ ಬಗ್ಗೆ ಉತ್ತರ ಕರ್ನಾಟಕ ಜನ ಬಹಳ ನಮಗೆ ಪರಿಚಯ ಇದ್ದಾರೆ. ಎಲ್ಲರೂ ಬಂದ್ಬಿಟ್ಟು ಬಹಳ ಒತ್ತಾಯ ಮಾಡಿದ್ರು, ನಾವು ಸ್ಪಂದಿಸ್ತಾ ಇಲ್ಲ, ಯಾವ್ದು ಕೆಲಸ ಕೊಡ್ತಾ ಇಲ್ಲ, ಕಮಿಷನ್ ಕೇಳ್ತಾರೆ, ಈ ರೀತಿ ಆ ರೀತಿ ಮಾಡ್ತಾ ಇದ್ದಾರೆ ಅಂತ ಬಂತು. ಅದಕ್ಕೆ ಎಲ್ಲರೂ ಸೇರಿ ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀವಿ. ಇನ್ನು ಮುಂದೆ ಏನಾಗುತ್ತೆ ಅಂತ ನೋಡಿ ಕಾದ್ ನೋಡೋಣ.
ವಾಸ್ತವವಾಗಿ ಕರೆಕ್ಟಾಗಿ ಇದು ಪಾರದರ್ಶಕವಾಗಿ ನಡೆದೇ ಹೋದರೆ ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಹೋರಾಟಕ್ಕೆ ಇಳಿಬೇಕಾಗತ್ತೆ.
वदनं।